ನಮಸ್ಕಾರ, ನಾವೀಗ ujire ಯ ಜನಾರ್ದನ ದೇವಸ್ಥಾನದ ಮುಂಭಾಗದಲ್ಲಿದ್ದೇವೆ. ಎಲ್ರಿಗೂ ಗೊತ್ತಿರೋ ಹಾಗೆ ಜನಾರ್ದನ ದೇವಸ್ಥಾನದ ವಿಜಯ ಗೋಪುರದ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಅನೇಕ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಇವತ್ತು ವಿಶೇಷವಾಗಿ ಕಾಂಕ್ರೀಟೀಕರಣ, ಈ ವಿಜಯ ಗೋಪುರಕ್ಕೆ ಬೇಕಾದಂತಹ ಕಾಂಕ್ರೀಟ್ ಏನಿದೆ ಇವತ್ತು ಆರಂಭ ಮಾಡಿದ್ದಾರೆ. ಕೆಲವೇ ತಿಂಗಳುಗಳಲ್ಲಿ ಈ ಒಂದು ವಿಜಯ gopura ಎದ್ದು ಏಳ್ಲಿಕ್ಕಿದೆ, ಎದ್ದು ನಿಲ್ಲಿಕ್ಕಿದೆ. ನಮ್ಗೆ ಗಮನಿಸಬಹುದು ನೋಡಿ, ಕಾಂಕ್ರೀಟೀಕರಣ ಆಗ್ತಾ ಇದೆ. ಒಂದೊಂದು ಪಿಲ್ಲರ್ಗಳು, ಪಿಲ್ಲರ್ಗಳಿಗೆ ಬೇಕಾದಂತಹ ಕಾಂಕ್ರೀಟ್ ವ್ಯವಸ್ಥೆ ಆಗ್ತಾ ಇದೆ. ನಮ್ ಜೊತೆಗೆ ಆ ಇದರ ಇಂಜಿನಿಯರ್ ಆಗಿರುವಂತಹ ಗಣೇಶ್ ಇಂಜಿನಿಯರ್ ನಮ್ ಜೊತೆಗೆ ಇದ್ದಾರೆ. ಸರ್ ನಮಸ್ತೆ. ಇವತ್ತಿನ ಕಾಂಕ್ರೀಟ್ ಕೆಲಸ, ಎಲ್ಲ ಪಿಲ್ಲರ್ಗಳಿಗೂ ಕಾಂಕ್ರೀಟ್ ಹಾಕುವಂತ ಕೆಲಸ ಆಗ್ತಾ ಇದೆ. ಏನು ಏನೆಲ್ಲ ನಡೀತಾ ಇದೆ ಇವತ್ತಿನ ಕೆಲಸಗಳು?
ಇದು ಇದಕ್ಕೆ ಫೂಟಿಂಗ್ ಕಾಂಕ್ರೀಟ್ ಅಂತ ಹೇಳ್ತಾರೆ. ಪಿಲ್ಲರ್ ಇದರ ಬೇಸ್ ಅಂದ್ರೆ ಆಕ್ಚುಲಿ ಟೋಟಲ್ ಬಿಲ್ಡಿಂಗ್ ವೆಯ್ಟ್ ಎಲ್ಲ ಇದಕ್ಕೆ ಹೋಗ್ತದೆ. ಇದೀಗ ಫಸ್ಟ್ ಫಸ್ಟ್ ಸ್ಟೆಪ್ ಇದ್ರದ್ದು ಪಿಲ್ಲರ್ ಇದ್ದು. ಇದ್ರ ಅಡಿಯಲ್ಲಿ ಒಂದು ಬೆಡ್ ಕಾಂಕ್ರೀಟ್ ಇರ್ತದೆ, ಇದಕ್ಕೆ ಫೂಟಿಂಗ್ ಕಾಂಕ್ರೀಟ್ ಇರ್ತದೆ.
ಈ ಕಾಂಕ್ರೀಟೀಕರಣ ಆದ್ಮೇಲೆ ಮುಂದೆ ಏನಾಗುತ್ತೆ?
ಮುಂದೆ ಇದಕ್ಕೆ ಪೆಡಸ್ಟಲ್ ಅಂದ್ರೆ ಪಿಲ್ಲರ್ ಇದ್ರ ಮೇಲೆ ಪ್ಲಿಂತ್ ಬೀಮ್ ಅಂತ ಬರ್ತದೆ. ಆ ಪಿನ್ ಪ್ಲಿಂತ್ ಬೀಮಿಗೆ ಅಲ್ಲಿವರೆಗೆ ನಾವು ಪಿಲ್ಲರ್ ಮಾಡಬೇಕು. ಪೆಡಸ್ಟಲ್ ಅಂತ ಹೇಳ್ತೇವೆ. ಪೆಡಸ್ಟಲ್ ಅಂತ ಹೇಳಿದ್ರೆ ಅದು ಸಪೋರ್ಟಿಂಗ್ ಪಿಲ್ಲರ್ಸ್. ಅದರ ನಂತರ ಪಿಲ್ಲರ್ ಬರ್ತದೆ, ಪ್ಲಿಂತ್ ಬೀಮ್ ಬರ್ತದೆ. ಪ್ಲಿಂತ್ ಬೀಮ್ ಹಿಂದೆ ಅಲ್ಲಿ ರಿಟೈನಿಂಗ್ ವಾಲ್ ಅಂತ ಬರ್ತದೆ. ಮತ್ತೆ ಒಂದು ಹೈಟ್ ಅಲ್ಲಿ ಇಲ್ಲಿಗೆ ಸ್ಲ್ಯಾಬ್ ಬರ್ತದೆ ಇಲ್ಲಿ. ಅದರ ನಂತರ ಗೋಪುರದ್ದು ಮಾತ್ರ ಮೇಲೆ ಹೋಗ್ತಾ ಇರ್ತದೆ.
ಮೇಲೆ ಹೋಗ್ತಾ ಇದೆ ಎಲ್ಲ ಒಂದೇ ಒಂದೇ ಹಂತಕ್ಕೆ ನಿಲ್ತದೆ.
ಬೇರೆದೆಲ್ಲ ಈ ಸ್ಲ್ಯಾಬಿನ ನಂತರ ಒಂದು ಹಂತಕ್ಕೆ ನಿಲ್ತದೆ. ಆಮೇಲೆ ಪಿಲ್ಲರ್ ಬಂದು ಮತ್ತೆ ಅದಕ್ಕೆ ಮಾಡಿನ ಕೆಲಸ ಎಲ್ಲ ಮಾಡ್ಲಿಕ್ಕೆ
ಆ, ಸಾಮಾನ್ಯವಾಗಿ ಗೋಪುರ ಆಗಿರ್ಬೋದು, ಮನೆ ಆಗಿರ್ಬೋದು, ಯಾವುದೇ ಕಟ್ಟಡ ಆಗಿರ್ಬೋದು, ಪಿಲ್ಲರ್ಗಳು ಗಟ್ಟಿ ಬೇಕು ಅಂತ.
ಬೇಕು ಖಂಡಿತ.
ಆ, ಈ ಒಂದೆಷ್ಟು ಚೀಲಗಳು, ಸಿಮೆಂಟ್ ಚೀಲಗಳು ಬೇಕಾಗುತ್ತೆ ಇದಕ್ಕೆ ಅಂತ ಈ
ಇದಕ್ಕೆ ಇದು ಅಂದ್ರೆ ಇದು ಮೀಟರ್ ಕ್ಯೂಬ್ ಅಂತ. ಇದಕ್ಕೆ ನಮಗೆ ಈಗ ಐವತ್ತು ಮೀಟರ್ ಕ್ಯೂಬ್ ಕಾಂಕ್ರೀಟ್ ಅಂತ ಇರ್ತದೆ. ಸಾಧಾರಣ ಐವತ್ತು ಅಂತ ಹೇಳಿದ್ರೆ ನಮಗೆ ಒಂದು ಆರು ವೆಹಿಕಲ್ ಒಂದು ಫೋರ್ ಹಂಡ್ರೆಡ್ ಬ್ಯಾಗ್ಸ್ ವರೆಗೆ ಇವತ್ತು ಸಿಮೆಂಟ್ ಕನ್ಸ್ಯೂಮ್ ಆಗ್ತದೆ ಇದು.
ಕನ್ಸ್ಯೂಮ್ ಆಗ್ತದೆ. ಓಕೆ, ಎಷ್ಟು ಪಿಲ್ಲರ್ಗಳು ಈ ಗೋಪುರದಲ್ಲಿ ಇವತ್ತು?
ಈಗ ಇದರಲ್ಲಿ ಹದಿನಾಲ್ಕು ಹದಿನಾಲ್ಕು ಇಪ್ಪತ್ತೆಂಟು ಪ್ಲಸ್ ನಾಲ್ಕು ಮೂವತ್ತೆರಡು.
ನಾಲ್ಕು, ಮೂವತ್ತೆರಡು ಪಿಲ್ಲರ್ಗಳಿದೆ. ಎಲ್ಲದಕ್ಕೂ ಇದೇ ರೀತಿಯಾಗಿ ಬೆಡ್ ತರ ಮಾಡಬೇಕು, ಕಾಂಕ್ರೀಟ್ ಬೆಡ್.
ಹೌದು, ಅದು ಮಿಡ್ಲಿದ್ದು ಗೋಪುರದ ಪಿಲ್ಲರ್ ಇನ್ನು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತದೆ. ಅದರದ್ದು ಬೆಡ್ ಇದ್ದು ಥಿಕ್ನೆಸ್ ಕೂಡ ಜಾಸ್ತಿ ಇರ್ತದೆ. ಅದು ಸ್ವಲ್ಪ ಡಿ- ಅಂದ್ರೆ ಇದೆಲ್ಲ ನಮಗೆ ಸ್ಟ್ರಕ್ಚರಲ್ ಇಂಜಿನಿಯರ್ ಡಿಸೈನ್ ಕೊಟ್ಟಿರ್ತಾರೆ. ಇದಕ್ಕೆ ಇಷ್ಟೇ ಕಬ್ಬಿಣ ಹಾಕ್ಬೇಕು, ಇಷ್ಟೇ ದಪ್ಪ ಕಾಂಕ್ರೀಟ್ ಹಾಕ್ಬೇಕು, ಎಲ್ಲ ಅವ್ರದ್ದೊಂದು ಡಿಸೈನ್ ಇರ್ತದೆ. ಅವರ ಡಿಸೈನ್ ಇಂದ ನಾವು ವರ್ಕ್ ಮಾಡ್ತೇವೆ. ಅವ್ರು ಏನ್ ಡಿಸೈನ್ ಕೊಟ್ಟಿದ್ದಾರೆ ಅದರಿಂದ ವರ್ಕ್.
ನಮ್ ಜೊತೆಗೆ ಈ ಒಂದು ವಿಜಯ ಗೋಪುರದ ಸಂಚಾಲಕರಾಗಿರುವಂತ ಮೋಹನ್ ಕುಮಾರ್ ನಮ್ ಜೊತೆಗಿದ್ದಾರೆ. ಕಾರ್ಯಕ್ರಮ ಆಗಿ ಒಂದು ಸರಿಸುಮಾರು ಒಂದು ಎರಡು ವಾರ ಆಯ್ತು. ಬಟ್ ಇಲ್ಲಿನ ಕೆಲಸಗಳೇನು ಅಂತ ಹೇಳಿದ್ರೆ ಭಾರಿ ಭರದಿಂದ ಸಾಗ್ತಾ ಇದೆ.
ಖಂಡಿತವಾಗಿಯೂ, ಯಾಕಂದ್ರೆ ನಮ್ಮೊಂದು ಇದರ ಪೂರ್ತಿ ನೇತೃತ್ವ ವಹಿಸಿಕೊಂಡು ನಮ್ಮ ಗಣೇಶರವರಿದ್ದಾರೆ, ಇಂಜಿನಿಯರ್. ಯಾಕಂದ್ರೆ ಬಹಳಷ್ಟು ಅನುಭವ ಪಡೆದವರು. ಆದ ಕಾರಣ ಅವರ ಒಂದು ನೇತೃತ್ವದಲ್ಲಿ ಇದೆಲ್ಲ ಆಗ್ತಾ ಉಂಟು. ನಾವು ಕೂಡ ಅವರಿಗೆ ಒಂದು ಸಾಥ್ ಕೊಡ್ತಾ ಇದ್ದೇವೆ, ಒಟ್ಟಿಗೆ ಜೊತೆಯಾಗಿದ್ದೇವೆ. ಬಹುಶಃ ನೈಟ್ ಸಹ ಈಗ ಮಾತು ಮಾಡ್ತಾ ಇದ್ದಾರೆ. ಬಹುಶಃ ಒಂದು ಏಪ್ರಿಲ್ಗೆ ಆಗುವಾಗ ಅವರು ಅದನ್ನು ಒಂದು ಹಂತಕ್ಕೆ ಒಂದು ಸ್ಟೆಪ್ಗೆ ಮುಗಿಸ್ತೇನೆ ಅಂತ ಹೇಳಿದ್ದಾರೆ. ಈಗಾಗಲೇ ಅವರೊಂದು ತುಂಬಾ ರಾತ್ರಿ ಕೂಡ ಇದನ್ನು ಕೆಲಸವನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಇದು ಒಂದು ನಾವು ನಿರೀಕ್ಷೆ ಮಾಡಿದ ಆ ಒಂದು ದಿನದೊಳಗೆ ಇದು ಖಂಡಿತ ಆಗ್ತದೆ ಅಂತ ಒಂದು ಭರವಸೆ ಉಂಟು.
ಆಲ್ಮೋಸ್ಟ್ ಎಲ್ಲ ದಿನಗಳಲ್ಲಿ ನೀವು ಇಲ್ಲಿ ಬರ್ತಾ ಇದ್ದೀರಾ ಅಂತ ನೋಡ್ತಾ ಇದ್ದೀರಿ ಕಾಮಗಾರಿ.
ಖಂಡಿತ, ಯಾಕಂದ್ರೆ ನಾವೆಲ್ಲ ಒಂದು ಟೀಮ್ ಆಗಿ ವರ್ಕ್ ಮಾಡ್ತಾ ಇದ್ದೆ. ಅವರು ಕೂಡ ಒಂದು ಯಾವುದೇ ಫಲಾಪೇಕ್ಷೆ ಇಲ್ಲದೆ, ನಾನು ಪ್ರಾರಂಭ ದಿನಗಳಲ್ಲಿ ಹೇಳಿದೆ, ಒಂದು ಫಲಾಪೇಕ್ಷೆ ಇಲ್ಲದೆ ದೇವರ ಕೆಲಸ ಅಂತ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಆದ ಕಾರಣ ನಾವು ಕೂಡ ಅವರ ಜೊತೆ ಇರ್ಬೇಕಾಗ್ತದೆ. ನಮಗೇನು ಕೆಲಸ ಇಲ್ಲ, ಆದ್ರೂ ಕೂಡ ಅವರೊಟ್ಟಿಗೆ ಇರುವುದು ನಮಗೊಂದು ಖುಷಿ ಅಂತ. ಈ ಒಂದು ದೇವರ ಕೆಲಸದಲ್ಲಿ, ಈ ಒಂದು ದೇವರ ಸೇವೆಯಲ್ಲಿ ಭಾಗಿಯಾಗಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಉಂಟು ಅಂತ.
ಲಾಸ್ಟ್ ಟೈಮ್ ಕಾರ್ಯಕ್ರಮದಲ್ಲಿ ಹೇಳಿದ್ರು ಹನ್ನೊಂದು ತಿಂಗಳಲ್ಲಿ ಮುಗಿಬೇಕು ಅಂತ. ಈಗಿನ ಕೆಲಸದ ವೇಗ ನೋಡಿದ್ರೆ ಬೇಗನೆ ಮುಗಿಬೋದು ಅಂತ ಅನಿಸ್ತಾ ಇದೆ.
ಖಂಡಿತವಾಗಿ ಇದು ನಾವು ಡಿಸೆಂಬರ್ ಒಳಗೆ ಮುಗಿಸುವ ಭರವಸೆಯನ್ನು ಅವರು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ನೇತೃತ್ವ ಸಹ ಅವರು ವಹಿಸಿಕೊಂಡದ್ದು, ಆದ ಕಾರಣ ಅವರು ವಿಶ್ವಾಸದಲ್ಲಿ ನಾವು ಸಹ ಒಂದು ಗಟ್ಟಿಯಾದ ವಿಶ್ವಾಸವನ್ನು ಇಟ್ಟುಕೊಂಡಿದ್ದೇವೆ.
ಹೌದು, ಆ, ಆಗ್ಲೇ ಹೇಳ್ದಾಗೆ ಅದೇ ಹನ್ನೊಂದು ತಿಂಗಳಲ್ಲಿ ಮುಗಿತದೆ ಅನ್ನುವಂತ ಒಂದು ವಿಶ್ವಾಸ ಇದೆ. ಆದ್ರೆ ಅದಕ್ಕಿಂತ ಮುಂಚೆನೆ ಮುಗಿಬಹುದು ಅಂತ ಅನಿಸ್ತಾ ಇದೆ ಈಗಿನ.
ಮುಗಿಸ್ಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲ ನಮಗೆ ಎಲ್ಲ ಸಹಕಾರ ಎಲ್ಲ ಸಿಕ್ಕಿದ್ರೆ ಸಿಗ್ತಾ ಇದೆ ಎಲ್ರು ಕೂಡ. ಮುಗಿಸುವ ಒಂದು ಭರವಸೆ ಕೂಡ ಇದೆ ನಮಗೆ. ಮುಗಿಸುವ ನಮ್ಮ ಗರಿಷ್ಠ ಪ್ರಯತ್ನ ನಾವು ಮಾಡ್ತೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.